ನೋಡಿ, ಒಣಗಿದ ಸಿಗಡಿ ಒಳ್ಳೆದಾಗ್ತದೆ ನಿಮಗೆ. ನೋಡಿ, ಈಗ ನಾನು ಇದನ್ನು ಫಸ್ಟಿಗೆ ಹುರಿಬೇಕು, ಬಿಸಿ ಮಾಡಬೇಕು. ಹಸಿ ವಾಸನೆ ಹೋಗ್ಬೇಕು ಇದ್ರದ್ದು. ಕೆಂಪಾಗಿ ಆಯ್ತು ನೋಡಿ. ಸಿಗಡಿ ಸಿಗಡಿ ಚಟ್ನಿಗೆ ಸಾಮಗ್ರಿ ಯಾವುದಂತ ಹೇಳ್ತೇನೆ. ಬೆಳ್ಳುಳ್ಳಿ ನಾಲ್ಕುಂಟು, ಎರಡು ಕೆಂಪು ಮೆಣಸು, ಎರಡು ಹಸಿರು ಮೆಣಸು, ಅಷ್ಟು ಖಾರ ಇಲ್ಲ, ಎರಡು ಕೆಂಪು ಮೆಣಸು ಮತ್ತು ಶುಂಠಿ. ಹುಳಿ, ಹುಣಸೆ ಗಾತ್ರದ್ದು ಹುಣಸೆ ಹುಳಿ ನೋಡಿ, ಉಪ್ಪು ಅದಕ್ಕೆ ಹಾಕ್ತೇನೆ. ಅಂದರೆ ಅದು ಮಿಕ್ಸಿ ಜಾರಿಗೆ ಸಿಗುವುದಿಲ್ಲ, ಅದಕ್ಕೆ ಸ್ವಲ್ಪ ಕಾಯಿ ತುರಿ ಇದಕ್ಕೆ ಹಾಕ್ತೇನೆ. ಮಿಕ್ಸಿಗೆ ಗ್ರೈಂಡ್ ನೋಡಿ. ಈಗ ಪುನಃ ಕಾಯಿ ತುರಿ ಹಾಕ್ತೇನೆ. ಇಲ್ಲ ಮಸಾಲೆ ಸಣ್ಣ ಆಗುದಿಲ್ಲ, ಅದಕ್ಕೆ ಸಿಗುದಿಲ್ಲ ಬ್ಲೇಡಿಗೆ. ನಾನು ಇಷ್ಟು ಹಾಕ್ತಿದ್ದೇನೆ, ಒಂದು ಕಪ್, ಒಂದು ಕಪ್ಪಿನಷ್ಟು ಹಾಕ್ತಿದ್ದೇನೆ. ನೋಡಿ, ಅದಕ್ಕೆ ಇದು ಒಳ್ಳೆ ನೀರು, ನಾನು ಬಿಸಿ ಚಪ್ಪೆದ ನೀರಿದು ನಮ್ಮದು. ತೊಳೆದು ನೋಡಿ, ತೊಳೆದ ಮೇಲೆ ಸಿಗಡಿಯನ್ನು ಇದಕ್ಕೆ ಹಾಕಬೇಕು. ಬೇಗ ಹುಡಿ ಆಗುದು ನೋಡಿ. ನೋಡಿ, ಇದೆಲ್ಲ ಸ್ವಲ್ಪ ಇಡೀ ಇಡೀ ಸಹ ಉಂಟು. ನಾವು ಒಂದು ಸುತ್ತಿಗೆ ಇರುವಾಗ ಬದಿಯಲ್ಲಿ ಇರ್ತದಲ್ಲ, ಅದು ಹಾಗೆ ಇರಬೇಕು. ಎಲ್ಲ ಹುಡಿಯದ್ದು ತಿನ್ನಲಿಕ್ಕೆ ಸರಿಯಾಗುದಿಲ್ಲ.
ನೋಡಿ, ಇದು ಸಾರಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ. ಸಾರಿಗೆ ಭಾರಿ ಒಳ್ಳೆಯದಾಗ್ತದೆ. ಮಳೆ ಬರುವಾಗ ಹೇಳುವುದೇ ಬೇಡ ಅದರ ಟೇಸ್ಟ್. ನೋಡಿ, ಇವತ್ತು ಮಧ್ಯಾಹ್ನದ ಸ್ಪೆಷಲ್ ಊಟ ಬಾಯ್ಲ್ಡ್ ರೈಸ್, ಬೇಳೆ ಸಾರು, ದೀಗುಜ್ಜ ಉಂಟಲ್ಲ, ದೀವಿನ ಹಲಸು ಅದರ ಬಾಜಿ, ಸಿಗಡಿ ಚಟ್ನಿ, ಇಷ್ಟು ಮೂರನ್ನು ಹಾಕಿ ನಾವು ಊಟ ಮಾಡ್ತಿದ್ದೇವೆ ಈಗ.